ನಮಸ್ಕಾರ ವೀಕ್ಷಕರೇ, ಕೇವಲ ಮೂರೇ ದಿನದಲ್ಲಿ ಡಿವೋರ್ಸ್ವರೆಗೂ ಹೋದ ಅಥವಾ ಪ್ರೀತಿಸಿ ಬಿಟ್ಟು ಹೋಗಿ ಮೋಸ ಮಾಡಿದಂಥ ನಿಮ್ಮ ಪ್ರೀತಿಯನ್ನು ಮರಳಿ ಪಡೆಯೋ ಒಂದು ಮಹಾನ್ ಶಕ್ತಿಶಾಲಿ ತಂತ್ರ ಒಂದಿದೆ. ಅದನ್ನು ಅನುಸರಿಸೋ ಬಗೆಯನ್ನು ತಿಳಿಸ್ಕೊಡ್ತೀವಿ ವೀಕ್ಷಕರೇ. ಇಂದು ಈ ವಿಡಿಯೋ ನಿಮಗೆ ಬಹಳಷ್ಟು ಉಪಯೋಗವಾಗುತ್ತೆ. ನಿಮ್ಮ ಪ್ರೀತಿ ಒಳ್ಳೆಯ ರೀತಿಯಲ್ಲಿದ್ದರೆ, ಪರಿಶುದ್ಧವಾಗಿದ್ದರೆ ಮಾತ್ರ ಇದನ್ನು ಅನುಸರಿಸಿ ನಿಮಗೆ ಇದು ಬಹಳಷ್ಟು ಒಳ್ಳೆಯದನ್ನು ಮಾಡಿಕೊಡುತ್ತೆ. ಹಾಗೆಯೇ ನೀವು ಎಂಥದ್ದೇ ಕಠಿಣ ಗುಪ್ತ ಘನಘೋರ ಸಮಸ್ಯೆಯಲ್ಲಿ ಸಿಲುಕಿದ್ರೂ ಕೂಡ ಗುರೂಜಿಯವರನ್ನು ಸಂಪರ್ಕಿಸಿ ಇದರಿಂದ ನೀವು ಶಾಶ್ವತ ಪರಿಹಾರವನ್ನು ಕಂಡುಕೊಳ್ತೀರಿ. ಜೊತೆಗೆ ನಿಮ್ಮ ಸ್ನೇಹಿತರು ಕೂಡ ಅದೆಷ್ಟೇ ಸಮಸ್ಯೆಗಳಲ್ಲಿ ನೊಂದು ಬೆಂದು ಹೋಗಿದ್ರು ಕೂಡ ಅವರಿಗೂ ಕೂಡ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಜೊತೆಗೆ ನಾವು ಅಪ್ಲೋಡ್ ಮಾಡುವಂಥ ಬಹಳಷ್ಟು ವಿಡಿಯೋ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ತಾಂತ್ರಿಕ ಪರಿಹಾರವಾಗಿರುತ್ತೆ ವೀಕ್ಷಕರೇ. ಈ ತಂತ್ರವನ್ನು ನೀವು ಅನುಸರಿಸಬೇಕು ಅನ್ನೋದಾದರೆ ನಾಲ್ಕು ಲವಂಗ ಹಾಗೂ ಒಂದು ಸ್ಟಾರ್ ಕುಂಡಲಿಯ ಮೂಲಕ ಸಂಖ್ಯಾ ಬಲದಿಂದ ನೀವು ಶಾಶ್ವತವಾಗಿ ನಿಮ್ಮ ಸಮಸ್ಯೆಯನ್ನು ಪರಿಹರಿಸ್ಕೊಳ್ಬೋದು. ನೀವು ಅವರನ್ನು ನಿಮ್ಮ ಕೈವಶ ಮಾಡ್ಕೊಳ್ಬೋದು, ನಿಮ್ಮ ಕೈಗೊಂಬೆಯನ್ನಾಗಿ ಮಾಡಿಕೊಳ್ಬೋದು, ನಿಮ್ಮ ಪ್ರೀತಿ ಪರಿಶುದ್ಧವಾಗಿದ್ದರೆ ಮಾತ್ರ. ನೋಡಿ, ಮೊದಲಿಗೆ ಒಂದು ಸ್ಟಾರ್ ಕುಂಡಲಿಯನ್ನು ಮೊದಲು ನೀವು ಬರೆದುಕೊಳ್ಬೇಕಾಗತ್ತೆ. ಒಂದು ಬಿಳಿ ಹಾಳೆಯಲ್ಲಿ ಸ್ಟಾರ್ ಕುಂಡಲಿಯನ್ನು ರಚಿಸ್ಕೊಳ್ಳಿ. ಈ ಸ್ಟಾರ್ ಕುಂಡಲಿಯನ್ನು ರಚಿಸಿಕೊಂಡ ನಂತರ ಮಧ್ಯಭಾಗದಲ್ಲಿ ಶ್ರೀ ಅಂತ ಬರೆದುಕೊಳ್ಳಿ. ಈ ಶ್ರೀ ಅನ್ನೋದು ಶುಭ ಸಂಕೇತ, ಶುಭ ಸೂಚಕ. ಶ್ರೀ ಅಂತ ಬರೆದುಕೊಂಡು ಮೇಲ್ಗಡೆ ಇರುವಂಥ ಮೂರೂ ರೇಖೆಯಲ್ಲಿ ನೀವು ಯಾರನ್ನು ವಶಪಡಿಸ್ಕೊಳ್ಬೇಕೋ ಅವರ ಹೆಸರನ್ನು ಬರೀರಿ. ನೋಡಿ, ನಾನು ಇಲ್ಲಿ ಎಕ್ಸಾಂಪಲ್ ಆಗಿ ಉದಾಹರಣೆಯಾಗಿ ಸ್ಮಿತಾ ಅಂತ ಬರೆದುಕೊಳ್ತಾ ಇದ್ದೀನಿ. ಈ ಮೂರೂ ರೇಖೆಗಳಲ್ಲಿ ಸ್ಮಿತಾ ಅಂತ ಬರೆದುಕೊಳ್ಳಿ. ಇನ್ನು ಕೆಳಗಿನ ಎರಡು ಭಾಗ ಏನಿರುತ್ತೆ ಈ ಸ್ಟಾರ್ ಕುಂಡಲಿಯಲ್ಲಿ ಕೆಳಗಿನ ಎರಡು ಭಾಗದಲ್ಲಿ ಅನಿಲ್ ಅಂತ ಬರೆದುಕೊಳ್ತಾ ಇದ್ದೀನಿ. ಉದಾಹರಣೆಯಾಗಿ ನೀವು ಯಾರನ್ನು ವಶಪಡಿಸ್ಕೊಳ್ಬೇಕೋ ಅಥವಾ ನಿಮ್ಮ ಜೊತೆಗಿನ ಅವರ ಹೆಸರನ್ನು ನೀವು ಬರೆದುಕೊಳ್ಳಿ. ನಾನು ಅನಿಲ್ ಅಂತ ಬರೆದುಕೊಳ್ತಾ ಇದ್ದೀನಿ. ಈ ಬರೆದಂಥ ಈ ಕುಂಡಲಿಯ ಮೇಲೆ ನಾಲ್ಕು ಲವಂಗಗಳನ್ನು ಇಟ್ಬಿಡಿ. ಅವರ ಹೆಸರಿಗೆ ಎರಡು ಲವಂಗ ಹಾಗೂ ನಿಮ್ಮ ಹೆಸರಿಗೆ ಎರಡು ಲವಂಗವನ್ನು ಇಡಿ. ಮತ್ತು ಇನ್ನು ಕೆಳಭಾಗದ ಖಾಲಿ ಕುಂಡಲಿಯನ್ನು ಬಿಟ್ಟುಬಿಡಿ. ಕೆಳಭಾಗದ ರೇಖೆ ಏನಿರುತ್ತೆ ಅದು ಖಾಲಿಯೇ ಇರಲಿ. ಇದನ್ನು ಮಾಡಿ ಇದನ್ನು ಎರಡು ಕರ್ಪೂರದಿಂದ ನೀವು ಈ ರೀತಿಯಾಗಿ ಸುಟ್ಟು ಬಿಡಿ. ಎರಡು ಕರ್ಪೂರವನ್ನು ಹಚ್ಚಿಕೊಂಡು ಈ ರೀತಿಯಾಗಿ ಈ ಒಂದು ಸ್ಟಾರ್ ಕುಂಡಲಿಯನ್ನು ಸುಟ್ಟುಬಿಡಿ. ಈ ಸುಟ್ಟಂತಹ ಬೂದಿ ಏನಿರುತ್ತೆ ಅಥವಾ ಭಸ್ಮ ಏನಿರುತ್ತೆ ಅದನ್ನು ನೀವು ಹರಿಯುವ ನೀರಿನಲ್ಲಿ ಅಥವಾ ಹರಿಯುವ ಗಂಗೆಯಲ್ಲಿ ತೇಲಿ ಬಿಟ್ಟುಬಿಡಿ. ಇದರಿಂದಾಗಿ ಕೇವಲ ಮೂರೇ ದಿನದಲ್ಲಿ ಅವರು ನಿಮ್ಮ ವಶವಾಗಿರ್ತಾರೆ, ನೀವು ಹೇಳ್ದಂತೆ ಕೇಳ್ಕೊಂಡಿರ್ತಾರೆ. ಜೊತೆಗೆ ಯಾರೇ ಎಷ್ಟೇ ಅಟ್ರ್ಯಾಕ್ಷನ್ ಮಾಡಿದ್ರು, ಯಾರೇ ಏನೇ ಕುತಂತ್ರವನ್ನು ಮಾಡಿದ್ರು, ನಿಮ್ಮ ಸಂಬಂಧ ಕೆಡಕಾಗಬೇಕು, ಹಾಳಾಗಬೇಕು, ಮುರಿದು ಹೋಗಬೇಕು ಅಂತ ಮಾಡಿದ್ರು ಕೂಡ ಅದು ಫಲಿಸೋದಿಲ್ಲ. ಇದು ಇಲ್ಲಿಗೆ ಕಂಪ್ಲೀಟಾಗಿ ಸ್ಟಾಪ್ ಆಗಿ ನಿಮ್ಮ ಪ್ರೀತಿ ಮತ್ತೆ ಚಿಗುರೊಡೆಯುತ್ತೆ. ಇಷ್ಟು ಮಾತ್ರವಲ್ಲ, ಅವರು ನಿಮ್ಮ ಕೈ ವಶದಲ್ಲಿರ್ತಾರೆ. ಈ ಸ್ಟಾರ್ ಕುಂಡಲಿ ಅವರನ್ನು ಅಷ್ಟರ ಮಟ್ಟಿಗೆ ಎಫೆಕ್ಟ್ ಎಫೆಕ್ಟಿವ್ ಆಗಿ ನಿಮ್ಮ ಹತ್ರ ನಿಲ್ಲಿಸುತ್ತೆ. ಜೊತೆಗೆ ಲವಂಗವನ್ನು ನೀವು ಮಿಸ್ ಮಾಡದೆ ಹಾಕಲೇಬೇಕಾಗತ್ತೆ ವೀಕ್ಷಕರೇ. ಈ ಲವಂಗವನ್ನು ಹಾಕೋದ್ರಿಂದ ಬಹಳಷ್ಟು ಅಟ್ರಾಕ್ಟಿವ್ನೆಸ್ ಸಿಗುತ್ತೆ.
ಈ ತಂತ್ರದ ಬಗ್ಗೆ ಮತ್ತಷ್ಟು ನಿಮಗೆ ಮಾಹಿತಿ ಬೇಕು, ಇಲ್ಲ ಗುರೂಜಿಯವರ ಹತ್ರ ನಾವು ತಿಳಿದುಕೊಳ್ಳೇಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂಥ ಈ ನಂಬರ್ಗೆ ಕರೆ ಮಾಡಿ. ಗುರೂಜಿಯವರು ನಿಮಗೆ ನೀಟಾಗಿ ಎಲ್ಲವನ್ನ ಹೇಳ್ಕೊಡ್ತಾರೆ. ಜೊತೆಗೆ ನಿಮ್ಮ ಯಾವುದೇ ಸ್ನೇಹಿತರು ಇಂಥ ಅನೇಕ ಸಮಸ್ಯೆಗಳಲ್ಲಿ ಪರಿಹಾರಕ್ಕಾಗಿ ಒದ್ದಾಡ್ತಾ ಇದ್ದರೆ ಗುರೂಜಿಯವರ ನಂಬರನ್ನು ಶೇರ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡೋ ಮೂಲಕ ನಿಮ್ಮ ಸ್ನೇಹಿತರ ಕಷ್ಟಕ್ಕೂ ಕೂಡ ನೀವು ನೆರವಾಗಬಹುದು ವೀಕ್ಷಕರೇ. ಹಾಗೆಯೇ ಮಿಸ್ ಮಾಡದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಗುರೂಜಿಯವರು ನಿರಂತರವಾಗಿ ವಿಡಿಯೋವನ್ನು ತಾಂತ್ರಿಕ ರೀತಿಯಲ್ಲಿ ಅಪ್ಲೋಡ್ ಮಾಡ್ತಾ ನಿಮ್ಮ ಕಷ್ಟಕ್ಕೆ ಗುರೂಜಿಯವರು ನೆರವಾಗ್ತಾರೆ ವೀಕ್ಷಕರೇ.